ಸಿಎಂ ಡಿಸಿಎಂ ಬ್ರೇಕ್ಫಾಸ್ಟ್ ಮೀಟಿಂಗ್ಗೆ ಬಿಜೆಪಿ ಲೇವಡಿ ಮಾಡಿದೆ. ಕುರ್ಚಿ ಕಿತ್ತಾಟ ರಷ್ಯಾ ಯುಕ್ರೇನ್ ಕದನ ವಿರಾಮ ಇದ್ದಂತೆ. ಗದಗದಲ್ಲಿ ಮಾಜಿ ಸಚಿವ ಬಿ ಶ್ರೀರಾಮುಲು ಅವರು ಲೇವಡಿ ಮಾಡಿದ್ದಾರೆ. ಮೂರು ತಿಂಗಳು ಸುಮ್ಮನಿದ್ದು ಮತ್ತೆ ಬಾಂಬ್ ಹಾಕ್ತಾರೆ. ಡಿಕೆ ಶಿವಕುಮಾರ್ಗೆ ಬಿಜೆಪಿ ಬೆಂಬಲ ನೀಡುವ ಪ್ರಶ್ನೆಯೇ ಇಲ್ಲ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಈ ಸರ್ಕಾರ ತೊಲಗಲಿ ಅಂತ ನಾವು ಕಾಯ್ತಾ ಇದ್ದೀವಿ, ಜಾರಕಿಹೊಳಿಗೆ ಅವಕಾಶವನ್ನ ಮಾಡಿಕೊಟ್ರೆ ಒಳ್ಳೇದು ಅನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ. ಸತೀಶ್ ಜಾರಕಿಹೊಳಿ ಸಿಎಂ ಆದ್ರೆ ನನ್ನ ಬೆಂಬಲ ಇರುತ್ತೆ, ಸಿಎಂ ಯಾರು ಅನ್ನೋದನ್ನ ಹೈಕಮಾಂಡ್ ಸ್ಪಷ್ಟನೆ ಕೊಡ್ಲಿ ಈ ವಿಚಾರವಾಗಿ ಅಂತ ಶ್ರೀರಾಮುಲು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕುರ್ಚಿ ಕಿತ್ತಾಟದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶ್ರೀರಾಮುಲು ಅವರು ಕಾಂಗ್ರೆಸ್ ಪಕ್ಷವನ್ನ ಲೇವಡಿ ಮಾಡಿದ್ದಾರೆ. ಕುರ್ಚಿ ಕಿತ್ತಾಟ ರಷ್ಯಾ ಉಕ್ರೇನ್ ಕದನ ವಿರಾಮ ಇರೋ ರೀತಿನಲ್ಲೇ ಇದೆ ಅನ್ನುವಂಥ ಮಾತನ್ನ ಹೇಳಿದ್ರು. ಗದಗದಲ್ಲಿ ಮಾಜಿ ಸಚಿವ ಬಿ ಶ್ರೀರಾಮುಲು ಅವರು ಲೇವಡಿ ಮಾಡಿದ್ದಾರೆ. ಮೂರು ತಿಂಗಳು ಸುಮ್ಮನಿದ್ದು ಮತ್ತೆ ಬಾಂಬ್ ಹಾಕ್ತಾರೆ. ಡಿ ಕೆ ಶಿವಕುಮಾರ್ಗೆ ಬಿಜೆಪಿಯಿಂದ ಬೆಂಬಲ ನೀಡುವಂತ ಪ್ರಶ್ನೆಯೇ ಇಲ್ಲ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಶ್ರೀರಾಮುಲು ಅವರು ಹೇಳಿದ್ರು. ಜೊತೆಗೆ ಈ ಸರ್ಕಾರ ತೊಲಗ್ಲಿ ಅಂತ ನಾವು ಕಾಯ್ತಾ ಇದ್ದೀವಿ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಜೊತೆಗೆ ಸತೀಶ್ ಜಾರಕಿಹೊಳಿ ಸಿಎಂ ಆದ್ರೆ ನನ್ನ ಬೆಂಬಲ ಇರುತ್ತೆ, ಅವರಿಗೆ ಅವಕಾಶ ಮಾಡಿಕೊಟ್ರೆ ಒಳ್ಳೇದು ಅಂತ ಹೇಳಿದ್ದಾರೆ.
ರಾಜ್ಯ ರಾಜಕಾರಣದಲ್ಲಿ ಸಿಎಂ ಬದಲಾವಣೆ ವಿಷಯ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಸಿಎಂ ಮತ್ತು D C M breakfast meeting ನಂತರ ಈ ಚರ್ಚೆ ಮುಂದುವರಿಯುವ ಎಲ್ಲ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಈ ಬಗ್ಗೆ ಮಾತನಾಡಲಿಕ್ಕೆ ಮಾಜಿ ಸಚಿವ ಬಿ ಬಿ ಶ್ರೀರಾಮುಲು ಅವರು ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತಾನೆ.
ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಬ್ರೇಕ್ಫಾಸ್ಟ್ ಮೀಟಿಂಗ್ದಲ್ಲಿ ಕೂಡಿದ್ರಂತೆ. ಆ ಬ್ರೇಕ್ಫಾಸ್ಟ್ ಮೀಟಿಂಗ್ದಲ್ಲಿ ಕೂಡಂತ ಕುಂತಂಥ ಟೈಮಲ್ಲಿ ಅವ್ರು ಬ್ರೇಕ್ಫಾಸ್ಟ್ ಮುಗಿದ ನಂತರ ಕದ ಕದನ ವಿರಾಮ ಆಗಿದೆ ಅನ್ನೋಂಥದ್ದು ಘೋಷಣೆಯನ್ನು ಮಾಡಿದ್ರಂತೆ. ಆ ಕದನ ವಿರಾಮ ಅಂದ್ರೇನ ನಾವು ಬಜೆಟ್ ಆಗೋ ತನಕ ಏನು ಮಾತಾಡಲ್ಲ ಅನ್ನೋಂಥ ಮಾತನ್ನು ಹೇಳಿದ್ರಂತೆ. ನನಗೆ ಇವತ್ತು ಕದಮ ಕದನ ವಿರಾಮ ಆಗಿದೆ ಅನ್ನೋಂಥದ್ದು ಏನು ಹೇಳ್ತಾ ಇದ್ದಾರನ್ನೋ, ಹಿಂಗೆ ಹಿಂಗೆ ರಷ್ಯಾ ಮತ್ತು ಉಕ್ರೇನ್ ಯುದ್ಧ ಕೂಡ ಹಿಂಗೆ ನಡೀತಿರ್ತಾವೆ. ಆ ರಷ್ಯಾ ಉಕ್ರೇನ್ ಯುದ್ಧ ಯುದ್ಧದಲ್ಲಿ ಮೂರು ತಿಂಗಳು ನಿಂತೋಗ್ತಾವೆ. ಮೂರು ತಿಂಗಳಾದ ನಂತರ ಪಟಕ್ಕಂದೇಳಿ ಅವರು ರಷ್ಯಾದವರು ಉಕ್ರೇನ್ ಮೇಲೆನ ಬಾಂಬ್ ಹಾಕ್ತಾರೆ, ಇಲ್ಲಿ ಉಕ್ರೇನ್ ರಷ್ಯಾ ಮೇಲೆನ ಬಾಂಬ್ ಹಾಕ್ತಾರೆ. ಈ ಕದನ ವಿರಾಮ ಹೆಂಗಾಗುತ್ತೆ? ರಾಜ್ಯದಲ್ಲಿದ್ದಂಥ ಪರಿಸ್ಥಿತಿ ಏನಾಗಿದೆ ಇವತ್ತು? ಇದ್ದಂಥ ಪರಿಸ್ಥಿತಿಯಲ್ಲಿ ನಿಮ್ಮಿಬ್ಬರ ಮಧ್ಯೆ ಜಗಳದಲ್ಲಿ ರಾಜ್ಯದಲ್ಲಿದ್ದಂಥ ಪರಿಸ್ಥಿತಿ ಏನಿತ್ತು ನೋಡಿ, ಎಲ್ಲರೂ ಕೂಡ ಬೀದಿಗಿಳಿದು ಹೋರಾಟ ಮಾಡ್ತಾಯಿದ್ದಾರೆ. ಕಬ್ಬು ಬೆಳೆದಂಥ ರೈತರು ಹೋರಾಟ ಮಾಡ್ತಾಯಿದ್ದಾರೆ, ಬೀದಿಗಿಳಿದು ಹೋರಾಟ ಮಾಡ್ತಾಯಿದ್ದಾರೆ, ಬೆಂಬಲ ಬೆಲೆ ಕೊಡಬೇಕು ಅಂತೇಳಿ ಅಲ್ಲಿ ಏನೋ ಘೋಷಣೆ ಮಾಡಿದ್ರು. ಕೆಲವೊಂದು ಸಮಾಧಾನ ಆಗಿತ್ತು, ಕೆಲವೊಂದು ಸಮಾಧಾನ ಆಗಲಿಲ್ಲ. ಇವತ್ತು ಮೆಕ್ಕೆಜೋಳದ ಬೆಳೆದಂಥ ರೈತರು ಇವತ್ತು ಬೀದಿಗಿಳಿದು ಹೋರಾಟ ಮಾಡ್ತಾಯಿದ್ದಾರೆ. ಒಬ್ಬ ರೈತನಿಗೆ ಒಂದು ಕ್ವಿಂಟಾಲ್ ಮೇಲೆ ಆರುನೂರು ರೂಪಾಯಿ ಏಳ್ನೂರು ರೂಪಾಯಿ ನುಕ್ಸಾನ್ ಆಗ್ತಾ ಇದೆ. ಕೇಂದ್ರ ಸರ್ಕಾರ ಇವತ್ತು ಬೆಂಬಲ ಬೆಲೆ ಕೊಟ್ಟಿದೆ, ರಾಜ್ಯ ಸರ್ಕಾರ ಬೆಂಬಲ ಕೊಟ್ಟಿಲ್ಲ ಅಂತೇಳಿ ಇಡೀ ರಾಜ್ಯದಾದ್ಯಂತ ಭಾರತೀಯ ಜನತಾ ಪಾರ್ಟಿ ಹೋರಾಟವನ್ನು ಕೂಡ ಮಾಡ್ತಾ ಇದೆ. ಇವತ್ತು ನೀವು ಕ್ಲಾರಿಟಿಯನ್ನು ಕೊಡ್ರಿ ಮುಖ್ಯಮಂತ್ರಿಗಳೇ, ನೀವೇ ನಮಗೆ ಗೊತ್ತಿಲ್ಲ, ನಿಮ್ಮಲ್ಲಿದ್ದಂಥ ಶಾಸಕರು ಹೇಳಿದ್ದು. ಇವತ್ತು ಎರಡೂವರೆ ವರ್ಷಗಳ ಕಾಲ ಇವರು ಮುಖ್ಯಮಂತ್ರಿ ಆಗ್ತಾರ, ಇವರು Siddaramaiah ಮುಖ್ಯಮಂತ್ರಿ ಆಗ್ತಾರ, ಎರಡೂವರೆ ವರ್ಷಗಳ ನಂತರ DK Shivakumar ಮುಖ್ಯಮಂತ್ರಿ ಆಗ್ತಾರೋ, ಇಲ್ಲಿದ್ರೆ ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆಗ್ತಾರೋ, ಇಲ್ಲಿ ಸತೀಶ್ ಜಾರಕಿಹೊಳಿ ಅವರು ಮುಖ್ಯಮಂತ್ರಿ ಆಗ್ತಾರೋ, ಯಾರಾಗ್ತಾರೋ ನಮಗೆ ಗೊತ್ತಿಲ್ಲ. ನನಗೇನೊಂದು ಎರಡೂವರೆ ವರ್ಷಗಳು ಆಗಿದೆ ಅಂತೇಳಿ ಇವತ್ತೇನು ಗೊಂದಲ ನಡೆದಿದೆ. ನಾವು ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಟುಕೊಟ್ಟು ಮಾತು ತಪ್ಪದ ಮಗ ಆಗ್ತಾನೋ, ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಟುಕೊಳ್ಳಾರ್ದಂತೆ ಮಾತು ತಪ್ಪಿದ ಮುಖ್ಯ ಮಗ ಆಗ್ತಾನ ಅನ್ನೋಂಥದ್ದು ನೋಡಬೇಕಾಗುತ್ತೆ. ಯಾಕಂದರೆ ಮಾತು ತಪ್ಪಲಾರ್ದಂಥ ಮಗ ಆದ್ರೆಗಿನ ಜನರೆಲ್ಲರೂ ಕೂಡ ಇವತ್ತು ನೋಡೋರಿಗೆ ಚಲೋ ಆಗ್ತದೆ. ಮಾತು ತಪ್ಪಿದಂಥ ಮಗ ಆಗ್ತಾನೆ ಅನ್ನೋಂಥದ್ದು ಕೂಡ ಕಾದು ನೋಡಬೇಕಾಗಿದೆ. ಹಾಗಾಗಿ ಮಾತು ತಪ್ಪಿದಂಥ ತಪ್ಪಲಾರ್ದಂಥ ಮಗ, ಮಾತು ತಪ್ಪಿದಂಥ ಮಗ ಅನ್ನೋಂಥ ವಿಚಾರದಲ್ಲಿ ಜನರೆಲ್ಲರೂ ಕೂಡ ನೋಡ್ತಾ ಇದ್ದಾರೆ. ಏನಾಗುತ್ತೆ, ಅದು ಮಾತು ಉಳಿಸ್ಕೊಂತಾರ ಉಳಿಸ್ಕೊಳಲ್ಲ ಅನ್ನೋ ನೋಡಬೇಕಾಗುತ್ತೆ.
ಗದಗಿನ ಕ್ಯಾಮರಾ ಪರ್ಸನ್ ಲಿಂಗರಾಜ್ ಜೊತೆ ಗಿರೀಶ್ ಕುಮಾರ್, ಏಷ್ಯಾನೆಟ್ Suvarna News.
ಇದು Asianet News Network ಪ್ರಸ್ತುತಿ.